ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾಲ್ಕರ ಮಾಡಲು ಒಂದು hyundai car ಸೇಲಿಗೆ ಬಂದಿದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ ಹಾಕೋದ್ರಿಂದ ಬೇಗ ಆದಷ್ಟು ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಆದಷ್ಟು ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಯಾರಾದರೂ ಈಗ ತ ಈ Hyundai Eon car ಯಾರಾದರೂ ಹುಡುಕ್ತಾಯಿದ್ರೆ ವೀಕ್ಷಕರೇ, ಅಂಥವ್ರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ, ಹಾಗೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಆಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಆಮೇಲೆ ಕಾಂಟ್ಯಾಕ್ಟ್ ನಂಬರು ಬರ್ತಾ ಇರುತ್ತೆ ಡಿಸ್ಪ್ಲೇ ಮೇಲೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಏನು ಸರ್?
ಯಾವ ಗಾಡಿ ಅದು?
ಇಯಾನ್ ಇಯಾನ್ ಅಂತ hyundai.
Hyundai ಕಾರ್ದು, Hyundai ಅವ್ರದ್ದಾ?
ಹಾಂ ಹಾಂ ಅವೆಲ್ಲ ಬ್ಯಾಕ್ ಫ್ರಂಟ್ ಸೈಡ್ ಎಲ್ಲ ಹಾಕೀನಿ ನೋಡಿರಿ, ಎಲ್ಲ ಒಳಗಡೆ ಇಂಟೀರಿಯರ್.
ಹಾಂ ಹಾಂ ಓಕೆ, ಯಾವ್ದು ಮಾಡಲು?
ಹಾಂ, ಅದು ಹದಿನಾಲ್ಕರದ್ದು ರೀ, ಆರ್ ಸಿ ಕಾರ್ಡ್ ಹಾಕ್ಯಾನ ನೋಡಿರಿ.
ಹದಿನಾಲ್ಕಾ?
ಹಾಂ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಅದೇ ನಮ್ದು ನಾಲ್ಕನೇ ಓನರ್ ನಾನು.
ಓಕೆ, ಪೆಟ್ರೋಲ ಡೀಸೆಲಾ ಸರ್ ಅದು?
ಅದು ಪೆಟ್ರೋಲ ಬರೋದು ರೀ ಅದು.
ಹಾಂ,
ಆಮೇಲೆ ನಾಲ್ಕು ಪವರ್ ವಿಂಡೋ.
ನಾಲ್ಕು ಪವರ್ ವಿಂಡೋ. ಏ ಹಾಂ ಹಾಂ
ಹಾಂ, ಅದು ಎರಡು ಬರುತ್ತೆ ರೀ ಅದರಲ್ಲಿ. ಮತ್ತು ನಾವು ಆರ್ಟಿಫಿಷಿಯಲ್ ಆರ್ಟ್ ಅದು ಆರ್ಟ್ ಬಾ ಇದು ಮಾಡ್ಸೇನಿ, ಆಲ್ಟ್ರ್ ಮಾಡ್ಸೇನಿ ಅದನ್ನ.
ಅಂದರೆ ನೀವೆರಡು ಎಕ್ಸ್ಟ್ರಾ ಹಾಕ್ಸಿದ್ರ?
ಹೌದು ಹೌದು, ಎಲ್ಲ ಎಲ್ಲ ಪವರ್ ವಿಂಡೋ, ಆಮೇಲೆ ಸೌಂಡ್ ಸಿಸ್ಟಮ್ ಎಲ್ಲ ಫುಲ್ ಲಕ್ಸರಿ ಆಗಿ ಇಟ್ಟಿದ್ದಾನೆ ಗಾಡಿ.
ಓಕೆ. ಹಾಂ ಹಾಂ ಎ ಸಿ ಎಲ್ಲ ವರ್ಕಿಂಗ್ ಇದಾವಾ?
ಹೌದು ಹೌದು ಹೌದು, ಫುಲ್ ಕಂಡೀಷನ್ ರೀ. ನೀವು ನೋಡಿದ್ರೆ ಹೊಸ ಗಾಡಿ ನೋಡ್ಬೇಕು, ಅಷ್ಟ್ರ ಮಟ್ಟಿಗೆ ಇಟ್ಟಾನೆ.
ಹಾಂ ಹಾಂ ಹಾಂ
ಟೈರ್ ಗೇರ್ ಐದು ಟೈರ್ ಹೊಸವು ಇದ್ದಂಗೆ ಅದಾವೆ.
ಹಾಂ ಓಕೆ, ಎಷ್ಟು ಓಡಿದೆ ಗಾಡಿ?
ಹಾಂ, ಅದು ಒಂದು ಒಂದು ಲಕ್ಷ ಅದು ಐತೆ ನೋಡಿರಿ, ಅದನ್ನೇ ಅದನ್ನು ಹಾಕಿದ್ದೀನಿ ಅದ್ರಾಗ.
ಓಕೆ, ಓನರ್ ಎಷ್ಟಾಗಿದ್ದಾರೆ ಹೇಳಿ?
ನಾಲ್ಕನೇ ಓನರ್ ನಾನು.
ಓಕೆ ಓಕೆ, ಕಂಡೀಷನ್ ಎಲ್ಲ ಓಕೆ ಇದೆಯಾ ಇಂಜಿನು?
ಅಯ್ಯೋ, ಫಸ್ಟ್ ಕ್ಲಾಸ್ ಇಟ್ಟಾನೆ ರೀ ಎಲ್ಲ. ಒಂದು ಒಂದು ಚೂರು ಎಲ್ಲೂ ಒಂದು ಸ್ವಲ್ಪನೂ ಶಬ್ದ ಬರೋಂಗಿಲ್ಲ ನಮಗೆ. ನಮ್ದು ಕಂಡೀಷನ್ ಹಂಗೆ ನಮ್ದು.
ಹಾಂ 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 ಓಕೆ ಬಾ
<laughs> ಒಂದು ಚೂರು ಏನು ವ್ಯತ್ಯಾಸ ಆಗಂಗಿಲ್ಲ ನನಗೆ ಗಾಡಿ ಮಾತ್ರ.
ಹಾಂ ಹಾಂ ಓಕೆ ಓಕೆ, ಡಾಕ್ಯುಮೆಂಟ್ಸು ಸರ್?
ಹಾಂ ಹಾಂ ಎಲ್ಲ ರೆ- ಎಲ್ಲ ರೆಡಿ ಐತೆ ನೋಡಿರಿ ಸರ್ ಪೂರಾ. ಕ ಕ ಅದು ಬಂಪರ್ ಟು ಬಂಪರ್ ಕೊಡಲ್ಲ, ಆದರೂ ಫುಲ್ ಇನ್ಸೂರೆನ್ಸ್ ಐತೆ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಐದು ಸಾವಿರ ಚಿಲ್ಲರೆ ಕಟ್ತೇನೆ ರೀ ನಾನು ವರ್ಷ.
ಓಕೆ ಓಕೆ ಅಂದರೆ ಬಾಡಿ ಲೈನ್ ಎಲ್ಲ ಕ್ಲೀನಾಗಿದೆ, ಎಲ್ಲಿ ಡೆಂಟು ಸ್ಕ್ರಾಚು?
ಹೌದು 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 ಏನೇನು ಏನೇನು ನೋಡಿರಿ, ಅದು ಹೊಸ ಗಾಡಿ ನೋಡಿದ್ರೆ, ಚೆಕ್ ಮಾಡಿದ್ರೆ.
ಇಲ್ಲ, ನೋಡಿಲ್ಲ ಇನ್ನು, ನೋಡ್ತೀನಿ ನಾನು ಆಮೇಲೆ.
ಪೂರಾ ಚೆಕ್ ಮಾಡಿರಿ ಸರ್, ಒಟ್ಟು ಒಟ್ಟು ಹಾಕ್ಯಾನ ನೋಡಿರಿ ಎಲ್ಲ ಫ್ರಂಟು ಬ್ಯಾಕು ಸೈಡ್.
ಅಲ್ಲಲ್ಲ, ನೀವು ಕಳಿಸಿರೋ ಫೋಟೋ ನೋಡಿದ್ರೆ ನಮ್ಗೆ ಅಷ್ಟು ಗೊತ್ತಾಗಲ್ಲ, ರಿಯಾಲಿಟಿ ಬಂದಾಗ ಜನಗಳು ನೋಡ್ತಾರಲ್ಲ.
ಏಯ್ ಸರ, ನಾ ಅದು ಇವತ್ತಿಗೂ ನಾನು ನಾನು ತಂದಾನಲ್ಲ ರೀ, ಹೊಸ ಗಾಡಿನ ಅನ್ಕೊಂಡಾರೆ ಎಲ್ಲರೂ.
ಹಾಂ ಹಾಂ ಹಾಂ
ಹಾಂ, ಈಗೂ ಹೊಸದು ಅನ್ಕೊಂಡಾರೆ ಎಲ್ಲರೂ.
ಓಕೆ ಓಕೆ ಅಂದರೆ ನೀವು ಹೇಳೋ ಲೆಕ್ಕಾಚಾರಕ್ಕೆ ಇನ್ನೂ ಶೋರೂಮ್ ಕಂಡೀಷನಾಗಿದೆ ಅಂತ ಹೇಳ್ತೀರಾ?
ಹೌದು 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 ಹೌದು.
ಹ್ಞೂ ಹ್ಞೂ ಎಲ್ಲಿ ಸರ್ ಅದು ಗಾಡಿ?
ಫುಲ್ ಕಂಡೀಷನ್ ಐತೆ ಸರ್. ಸರ, ಈಗ ಅದು ಹೊನ್ನಾಳಿ ತಾಲೂಕು ಕುಂದೂರು ಅಂತ, ದಾವಣಗೆರೆ ಡಿಸ್ಟಿಕ್.
ದಾವಣಗೆರೆ ಡಿಸ್ಟಿಕ್ಕು, ಹೊನ್ನಾಳಿ ತಾಲೂಕು.
ಕುಂದೂರು ಅಂತ.
ಕುಂದೂರು.
ಹಾಂ ಹಾಂ.
ಹಾಂ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಅದೇ ಎರಡು ಅರವತ್ತೈದು ರೀ.
ಎರಡು ಲಕ್ಷದ ಅರವತ್ತೈದು ಸಾವಿರ.
ಹಾಂ ಹಾಂ ಎಲ್ಲ ಒಂಬತ್ತು ಇಂಚ್ ಸ್ಕ್ರೀನ್ ಊಫರ್.
ಹಾಂ ಹಾಂ ಹಾಂ
ಎಲ್ಲ ಫುಲ್ ಲಕ್ಸರಿ ಇಟ್ಟೇನಿ ರೀ ನಾನು.
ಓಕೆ ಓಕೆ ಗಾಡಿ ಮೇಲೆ
ಕುಷನ್ ಗಿಷನ್ ಎಲ್ಲ ಫುಲ್ ಲಕ್ಸರಿ ಐತಿ.
ಹ್ಞೂ ಲೋನ್ ಗೀನ್ ಏನಿಲ್ಲ?
ಏನೇನಿಲ್ಲ ಏನೇನಿಲ್ಲ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಅದೇ ರೀ, ಎರಡು ಅರವತ್ತೈದು.
ಎರಡು ಅರವತ್ತಿದೆ.
ಹಾಂ, ಕೊಡೋಣ ತಡ್ರಿ, ಹೆಚ್ಚು ಕಮ್ಮಿ. <laughs> ಹಾಂ, ಆಕತಿ.
ಕಡಿಮೆ ಆಗುತ್ತಾ?